Hi, welcome to Smiley Farming. ಏನಿಲ್ಲ, ವಿಡಿಯೋ ಮಾಡ್ತಿರೋ ಉದ್ದೇಶ ಏನಪ್ಪ ಅಂದರೆ, ತುಂಬ ಜನ ಕಮೆಂಟ್ ಮಾಡ್ತಿದ್ರಿ, ತುಂಬ ದಿನದಿಂದ ಕಮೆಂಟ್ ಮಾಡ್ತಿದ್ದೀರಾ, ಸರ್ ನಿಮ್ಮೂರು ಯಾವುದು, ನಿಮ್ಮೂರು ಯಾವುದು, ಫಾರ್ಮ್ ಹೌಸ್ ಫಾರ್ಮ್ ಎಲ್ಲಿ ಬರುತ್ತೆ, ಕೋಳಿ ಫಾರ್ಮ್ ಎಲ್ಲಿ ಬರುತ್ತೆ ಅಂತ. ಸರ್ ನಾನು ಕೋಳಿ ಫಾರ್ಮ್ ಅಂತ ಮಾಡಿಲ್ಲ, ತೋಟದ ಮನೆ ಐತೆ, ಆ ತೋಟದ ಮನೆಯಲ್ಲೇ ಸಿಂಪ ಸ್ವಲ್ಪ ಸಾಕೊಂಡಿದ್ದೀನಿ ಇರಲಿ ಅಂತ. ಸೊ ನಮ್ಮೂರು ಬಂದು ಚಿಕ್ಕನಳ್ಳಿ ಅಂತ. ಚಿಕ್ಕನಳ್ಳಿ ಅಂದರೆ ತುಂಬ ಜನ ಕನ್ಫ್ಯೂಸು, ಚಿಕ್ಕನಳ್ಳಿ ಅಂತ ಅನ್ನೋದು ತುಂಬ ತುಂಬ ಊರುಗಳಿದೆ ಚಿಕ್ಕನಳ್ಳಿ ಚಿಕ್ಕನಳ್ಳಿ ಅಂತ. ಸೊ ನಮ್ಮೂರು ಯಾವುದು ಅಂದರೆ ಮೈಸೂರು ಹತ್ರ, ಮೈಸೂರು ಡಿಸ್ಟಿಕ್ಕು, ಇಲವಾಲ ಹೋಬಳಿ, ಚಿಕ್ಕನಳ್ಳಿ ಗ್ರಾಮ. ಅದು ಬಿಟ್ಟರೆ ಎಲ್ಲ K R S back, K R S ಗೊತ್ತಲ್ಲ, ಕೃಷ್ಣರಾಜ ಸಾಗರ ಡ್ಯಾಮ್. ಸೊ ಅದ್ರ ಹಿಂಬ ಹಿಂಭಾಗ ಬರುತ್ತೆ ನಮ್ಮೂರು ಬರುತ್ತೆ, ಅಲ್ಲಿಂದ ಒಂದು ತ್ರೀ ಕಿಲೋಮೀಟ್ರು ಇದು ನಮ್ಮೂರು. ಮತ್ತು ಇನ್ನೂ ತುಂಬ ಜನ ಕಮೆಂಟ್ ಆಗ್ತಿರ್ತೀರ, ನಂಬರ್ ಕೊಡಿ ಸರ್, ನಂಬರ್ ಕೊಡಿ ಅಂತ ಮಾತಾಡಬೇಕು ಅಂತ. ನಂಬರ್ ಕೊಡ್ಬೋದು, ನಂಬರ್ ಸೆಂಡ್ ಮಾಡ್ತೀನಿ. ಆದರೆ ಏನು ಮಾಡ್ತೀನಿ ಅಂದರೆ ಡ್ಯೂಟಿಗೆ ಹೋಗ್ಬಿಡ್ತೀನಿ. ಹೋದ ನೀವು ಕಾಲ್ ಮಾಡಿದಾಗ ನಾನು ರೆಸ್ಪಾನ್ಸ್ ಮಾಡಿಲ್ಲ ಅಂದರೆ ನಿಮ್ಗೆ ಕೂಡ ಬೇಜಾರಾಗುತ್ತೆ. ಸೊ ಅದರಿಂದ ಕೂಡ ನಂಬರ್ ಕೊಡ್ತಿಲ್ಲ. ಏನಾರು ಏನಾರು ಇತ್ತು ಅಂದರೆ ನಂದು ಇನ್ಸ್ಟಾಗ್ರಾಮ್ I D ಇದೆ, ಸ್ಮೈಲಿ ಸಿದ್ದರಾಜ್ ಅಂತ ಹೊಡೆದ್ರೆ ಸಾಕು ಬರುತ್ತೆ, ಇಲ್ಲ smiley farming two four ಅಂತ ಹೊಡೆದ್ರೆ ಸಾಕು, ಎರಡು ಅಕೌಂಟ್ ಇದೆ. ಯಾವುದ್ರಲ್ಲ ಒಂದ್ರಲ್ಲಿ ಮೆಸೇಜ್ ಮಾಡಿ. ನನಗೇನು ಗೊತ್ತು ಕೋಳಿ ಕೋಳಿ ನಾಟಿ ಕೋಳಿ ಬಗ್ಗೆ ಐಡಿಯಾಸು, ಅದನ್ನ ನಾನು ಹೇಳೇ ಹೇಳ್ತೀನಿ ಖಂಡಿತವಾಗಿಯೂ ಕೂಡ. ನನಗೆ ನನ್ನ ಐಡಿಯಾ ನಾನು ಯಾವ ರೀತಿ ಯೂಸ್ ಮಾಡ್ತಿದ್ದೀನಿ ಅದೆಲ್ಲ ಆಲ್ಮೋಸ್ಟ್ ಎಲ್ಲ ವೀಡಿಯೋ ಮಾಡಿದ್ದೀನಿ. ತುಂಬ ಸಪೋರ್ಟ್ ಮಾಡ್ತಿದ್ದೀರಾ, ವೀಡಿಯೋಗೆಲ್ಲ ತುಂಬ ಕಮೆಂಟ್ ಕೊಟ್ಕೊಂಡು ತುಂಬ ಜನಕ್ಕೆ ಯೂಸ್ಫುಲ್ ಆಗಿದೆ ಅಂತ ಹೇಳಿದ್ದೀರಾ. ಸೊ ಇದೇ ಥರ ಮುಂದೆ ಕೂಡ ಕಂಟಿನ್ಯೂ ಮಾಡ್ಕೊ ಹೋಗ್ತಾ ಇರ್ತೀನಿ ವೀಡಿಯೋ ಮಾಡಿಕೊಂಡು. ನನಗೇನು ಗೊತ್ತಿರುತ್ತೆ, ಯಾವ ರೀತಿ ಐಡಿಯಾಸ್ ಯೂಸ್ ಮಾಡ್ತೀನಿ ಅನ್ನೋದೆಲ್ಲನೂ ಕೂಡ ಹೇಳ್ತಾ ಹೋಗ್ತೀನಿ. ಸೊ ಹೀಗೆ ನಿಮ್ಮ ಸಪೋರ್ಟ್ ಇರಲಿ ನನ್ನ ಯುವ ಪುಟ್ಟ ಒಬ್ಬ ಯುವ ರೈತನಿಗೆ. ನೋಡ್ತಿರ್ಬೋದು ನನ್ನ ಹಿಂದೆ ಹಣ್ಣಿನ ಗಿಡ ಇದೆ, ಸುತ್ತ ತೋರಿಸ್ತೀನಿ ಬನ್ನಿ. ಇದು ತೋಟ ಆಲ್ಮೋಸ್ಟ್ ಎಲ್ರಿಗೂ ಆಲ್ರೆಡಿ ಎಲ್ಲ ನೋಡಿದ್ದೀರಾ. ಮತ್ತು ಇದು ನೋಡಿ ಪಪ್ಪಾಯಿ. ಸೊ ನಮ್ಮ ಕೋಳಿಗಳೆಲ್ಲ ಇಲ್ಲೇ ಇದೆ. ಪಪ್ಪಾಯಿ ಹಾಕಿದ್ದೀನಿ, ಪಪ್ಪಾಯಿ ತಿಂತಿದ್ದೀನಿ. ಬ್ಯಾಕ್ ಕ್ಯಾಮ್ರಾ ಆನ್ ಮಾಡ್ತೀನಿ ಹಂಗೆ ನಿಮಿಷ. ಇವಾಗ ಪಪ್ಪಾಯಿ ಹಾಕಿದೆ, ಪಪ್ಪಾಯಿ ತಿಂತೈತೆ ತೋಟದಲ್ಲಿ. ಆಲ್ಮೋಸ್ಟ್ ನಾನು ಪಪ್ಪಾಯಿ ಎಲ್ಲ ಹಾಕಿರೋದು ಕೋಳಿಗೋಸ್ಕರನೇ. ಪಪ್ಪಾಯಿ ಗಿಡ ಹಾಕಿರೋದೆಲ್ಲ. ಕೆಲವೊಂದು ಗಿಡ ಹೋಗ್ಬಿಟ್ಟಿದೆ, ಕೆಲವೊಂದು ಗಿಡ ಚೆನ್ನಾಗಿದೆ. ಬಟ್ ನಾನು ಮಾಡ್ತಿರೋದೆಲ್ಲ organic farm farming, natural. So ಅದರಿಂದ ನಾನು ಯಾವುದೂ ಕೂಡ ಔಷಧಿ ಹೊಡೆಯಲ್ಲ. ನೋಡಿ, ಇದು ಕೂಡ ಔಷಧಿ ಹೊಡೆದಿಲ್ಲ. ಕೆಳಗಡೆ ಭೂಮಿ ನೋಡ್ತಿರ್ಬೋದು ಎಷ್ಟು ಗಟ್ಟಿ ಆಗಿದೆ ನೋಡಿ, ಕಲ್ ಕಲ್ ಥರ ಆಗ್ಬಿಟ್ಟಿದೆ. ಇದಕ್ಕೂ ಕೂಡ ಯಾವುದೇ ಥರ ಗೊಬ್ಬರ ಹಾಕಲ್ಲ. ತೋಟ ಇದು ಹಸಿನ ಗೊಬ್ಬರ ಬಿಟ್ಟರೆ. ನೋಡಿ ಬನ್ನಿ ಇವಾಗ ಇದು ಹಣ್ಣಿನ ಗಿಡ ನೋಡ್ತಿರ್ಬೋದು ನೀವು. ಇದೆಲ್ಲ ತುಂಬ ಹಣ್ಬಿಟ್ಟಿದೆಲ್ಲ ಕೋಳಿಗೋಸ್ಕರನೇ. ಇದು ನೋಡ್ತಿರ್ಬೋದು ನೀವು ಹಣ್ಣು, ಫ್ಯಾಷನ್ ಫ್ರೂಟ್ ಅಂತ ಗೊತ್ತಿರುತ್ತೆಲ್ಲ. ಇದು ಆಲ್ಮೋಸ್ಟ್ ತುಂಬ ಜನ ಗೊತ್ತು. ಇವಾಗ ತುಂಬ ವ್ಯಾಲ್ಯೂ ಐತೆ. ಬಟ್ ನಾನು ಇದನ್ನ ಏನು ಮಾಡ್ತೀನಿ, ಆದಷ್ಟು ಏನು ಮಾಡ್ತೀನಿ, ಇಲ್ಲ ಅಂದರೆ ನಮ್ಮ ಕೋಳಿಗೋಸ್ಕರ ಕೋಳಿಗಳಿಗೇನೆ. ನೋಡ್ತಿರ್ಬೋದು ಕೋಳಿ ನೋಡಿ ಹೇಗೆ ಕುಡ್ತಿದೆ ಅಂತ. ಇದೇನಿಲ್ಲ, ಕುಡ್ಲಿಲ್ಲ, ಇದ್ರೆ ಓಪನ್ ಮಾಡಿ ತೋರಿಸ್ತಿದೆ. ಸೊ ಒಂದೇ ಕೈಲಿ ಮೊಬೈಲ್ ಹಿಡ್ಕೋಬೇಕು, ಸ್ಟ್ಯಾಂಡಿಂಗ್ ಇಲ್ಲ, ಮೊಬೈಲ್ ಸ್ಟ್ಯಾಂಡ್ ಇಲ್ಲ. ಸೊ ಹಿಂಗೆ ಸಪೋರ್ಟ್ ಮಾಡಿ, ನೆಕ್ಸ್ಟು ಅದೆಲ್ಲ ತಗೊಳ್ಳೋ ಅಷ್ಟು ಅಮೌಂಟ್ ಬರಲಿ.
ನೋಡಿ ಕಾಯ್ತಾ ಇರ್ತವೆ ಒಂದು ಕೋಳಿಗಳು, ನೋಡ್ತಿರ್ಬೋದು. ಹಣ್ಣು ಈ ಥರ ಈ ಥರ ಒಳ್ಳೆ ಫ್ಲೇವರ್ ಮಾತ್ರ ಸಕ್ಕತ್ತು ಗಮ್ಮಂತ ಇರುತ್ತೆ ಇದು. ನೋಡ್ತಿರ್ಬೋದು ನೋಡಿ ಯಾವ ರೀತಿ ತಿಂತಿದೆ, ಬಿಡ್ತಾನೆ ಇರೋದು. ಯಾಕೆ ಸಾಕೆಲ್ಲ ಬಂತು ತುಂಬ್ಕೊಳ್ಳುತ್ತೆ, ಮುತ್ಕೊಳ್ಳುತ್ತೆ. ಬಾ ಬಾ ಬಾ. ಕುಡ್ಲಿದ್ರೆ ಕುಡ್ಲ ಕುದಿ ಕುದಿ ಹಾಕ್ಬಿಡ್ತಿದ್ದೆ. ಸೊ ಕುಡ್ಲಿಲ್ಲ ಸದ್ಯಕ್ಕೆ, ನಿಮ್ಗೆ ವಿಡಿಯೋದಲ್ಲಿ ತೋರ್ಸೋಕ್ಕೋಸ್ಕರ ಕೈಯಲ್ಲೇ ಚುಚ್ತಾ ಇದ್ದೀನಿ. ನೋಡ್ತಿರ್ಬೋದು ನೋಡಿ ಯಾವ ರೀತಿ ಇದೆ ಹಣ್ಣು. ನೋಡಿ ಒಳಗಡೆ ಇದು ಈ ರೀತಿ ಇರುತ್ತೆ. ನಮ್ಮ ಕಿಂಗು ನೋಡಿ ಎಲ್ಲ ತಿನ್ಕೊಳ್ಳುತ್ತೆ, ಒಂದು ಚೂರು ಬಿಡಲ್ಲ. ಸೊ ನಾನು ನ್ಯಾಚುರಲ್ ಆಗಿ ನ್ಯಾಚುರಲ್ ಫಾರ್ಮಿಂಗ್ ಮಾಡ್ತಾರೆ ಮಾಡ್ತಾರೋದ್ರಿಂದ ಸೊ ಕೋಳಿಗಳು ಕೂಡ ನ್ಯಾಚುರಲ್ ಆಗಿ ಕೋಳಿಗಳು ಕೂಡ ನಾನು ಇಲ್ಲಿ ನಮ್ಮ ತೋಟದ ಯಾವ ಹಣ್ಣು ಬಿಡುತ್ತೆ ಎಲ್ಲ ಕೋಳಿಗೋಸ್ಕರನೇ ಹಾಕಿರೋದು ಹಣ್ಣಿನ ಗಿಡಗಳೆಲ್ಲ. ನೋಡ್ತಿದ್ದೀರಾ ತಿಂತಾರೋದು ನೋಡಿ, ಬೀಜ ಕೂಡ ಬಿಡಲ್ಲ, ತಿನ್ಕೊಳ್ಳುತ್ತೆ ಇದು. ನೋಡಿ ಎಲ್ಲ ಕೋಳಿ ಎಲ್ಲ ಇಲ್ಲೇ ಇದೆ. ಯಾರಾದರೂ ಕೂಡ ನಿಯರೆಸ್ಟು ಯಾರಾದರೂ ಕೂಡ ತೋಟ ಮಾಡಿರೋರು, ಇಲ್ಲ ಕೋಳಿ ಫಾರ್ಮ್ ಇಟ್ಟಿರೋರು, ಇಲ್ಲ ಗೋಟ್ ಫಾರ್ಮ್ ಇಟ್ಟಿರೋರು, ಆಡು ಮೇಕೆ ಫಾರ್ಮ್ ಹೌಸು ಫಾರ್ಮಿಂಗ್ ಇಟ್ಟಿರೋರು, ಯಾರ್ದಾದ್ರು ಕೂಡ ನಿಮ್ಮದ ಫಾರ್ಮ್ ಹೌಸ್ ಬಗ್ಗೆ ವೀಡಿಯೋ ಮಾಡಬೇಕಂದ್ರೆ ನನ್ನ ಕಾಂಟ್ಯಾಕ್ಟ್ ಮಾಡಿ. ನನ್ನ ಯೂಟ್ಯೂಬ್ ಚಾನಲಲ್ಲಿ ನಿಮ್ಮದ ಫಾರ್ಮಿಂಗ್ ಬಗ್ಗೆ ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ನಮ್ಮ ರೈತರು, ಯುವ ರೈತರು ತುಂಬ ಜನ ಗೊತ್ತಿರೋಕ್ಕಿಲ್ಲ, ತುಂಬ ತುಂಬ ಟೆಕ್ನಿಕಾಗಿ ಬೆಳೀತಾ ಇರ್ತಾರೆ. ಸೊ ಎಲ್ಲರಿಗೂ ಕೂಡ ಗೊತ್ತಾಗಬೇಕು ಯಾವ ರೀತಿ ಟೆಕ್ನಿಕಾಗಿ ಯೂಸ್ ಮಾಡ್ಕೊಂಡು ಯಾವ ರೀತಿ ಬೆಳೀತಿದ್ದಾರೆ, ಯಾವ ರೀತಿ ಮಾಡ್ತಾರೆ ಅಂತ. ಯಾರಿಗಾದರೂ ಕೂಡ ನಿಮ್ಮ ಕೋಳಿ ಫಾರ್ಮ್ ಬಗ್ಗೆ ವೀಡಿಯೋ ಮಾಡಬೇಕಂದ್ರೆ ನನ್ನ ದಯವಿಟ್ಟು ಕನೆಕ್ಟ್ ಮಾಡಿ. ನಾನು ಬಂದು ವೀಡಿಯೋ ಮಾಡ್ಕೊ ವೀಡಿಯೋ ಮಾಡ್ಕೋತೀನಿ, ವೀಡಿಯೋ ಮಾಡ್ತೀನಿ.